ಘಟಪ್ರಭಾ ಹಾಗೂ ಮಾರ್ಕಂಡೇಯ ನದಿಗಳ ಪ್ರವಾಹದಿಂದ ಬೆಳಗಾವಿ ಜಿಲ್ಲೆ ಗೋಕಾಕಿನ ಇನ್ನೂರು ಮನೆಗಳು ಜಲಾವೃತವಾಗಿವೆ. ಎಲ್ಲ ಕುಟುಂಬಗಳನ್ನು ಗೋಕಾಕದ ಮುನ್ಸಿಪಲ್ ಶಾಲೆಯಲ್ಲಿ ತೆರೆದ ಕಾಳಜಿ ಕೇಂದ್ರಕ್ಕೆ ಸೇರಿಸಲಾಗಿದೆ. ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡುತ್ತಿದ್ದಂತೆ ಸಂತ್ರಸ್ತ ಮಹಿಳೆಯರು ಒಕ್ಕೊರಲಿನಿಂದ ಧ್ವನಿ ಎತ್ತಿ ಶಾಶ್ವತ ಪರಿಹಾರ ಕಲ್ಪಿಸಲು ಆಗ್ರಹಿಸಿದರು.
ರೊಕ್ಕ ತಗೊಂಡ್ ವರ್ಷ ವರ್ಷ ಹಿಂಗ ರೊಕ್ಕ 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 ತಗೊಂಡ್ ಏನ್ ಮಾಡೋದ? ನಮಗ ಎಲ್ಲಾರು ಒಂದಿಟ್ಟು ನ್ಯಾಯ ಮಾಡಿ.
ಪರಿಹಾರ ಕೇಂದ್ರ ಗೋಕಾಕಲ್ಲಿ ಮುನ್ಸಿಪಲ್ ಹೈಸ್ಕೂಲ್ ಇಲ್ಲಿ ಆ, ವ್ಯವಸ್ಥಿತವಾಗಿ ನಾವು ನಡೆಸ್ತಾ ಇದ್ವಿ. ಆ, ಎಲ್ಲೆಲ್ಲಿ ಇಲ್ಲಿ ಅಕ್ಕಪಕ್ಕ ಗ್ರಾಮಗಳಲ್ಲಿ, ಆ, ನಗರ ಓಣಿಗಳಲ್ಲಿ ತೊಂದರೆ ಆಗುತ್ತೆ, ಜನರನ್ನು ನಾವು ಇಲ್ಲಿ ಶಿಫ್ಟ್ ಮಾಡ್ಕೊಳ್ತಾ ಇದ್ವಿ. ಇವತ್ತು ನಾನು, ಸಿಇಒ ಅವರು, ನಮ್ಮ ತಹಶೀಲ್ದಾರ್ ಅವರು, ನಮ್ಮ ತಂಡದ ಎಲ್ಲಾ ಅಧಿಕಾರಿಗಳು ಬಂದು ಇವತ್ತು ಇಲ್ಲಿ ಈಗ ವೀಕ್ಷಣೆ ಮಾಡಿದೀವಿ. ಆ ನಿರಾಶ್ರಿತರು ಯಾರಿದ್ದಾರೆ ಅವ್ರ ಜೊತೆ ನಾವು ಆ, ಮಾತುಕತೆಯನ್ನು ನಡೆಸಿದೀವಿ. ಅವರವರ ಅಹವಾಲುಗಳನ್ನು ಆ, ನಮ್ ಜೊತೆ ಅವರು ಆ, ಹೇಳ್ಕೊಂಡಿದ್ದಾರೆ. ಆ, ಅದರಂತೆ ನಾವು ಎಲ್ಲ ಇಲ್ಲಿ ಶಾಸಕರ ಜೊತೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆ ಇದರ ಬಗ್ಗೆ ಚರ್ಚೆ ಮಾಡಿ ಒಂದು ಒಳ್ಳೆ ಪರಿಹಾರ, ಪರ್ಮನೆಂಟ್ ಪರಿಹಾರ ಹುಡುಕ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.